ನಿನ್ನಿಂದ ಶುರುವಾದ ಕಥೆಗಳು.
ನಿಮಗೆ ಮೊದಲ ದೀಪಾವಳಿ ನಿಮ್ಮ ನೆನಪಿಗಿರುವಂತದ್ದು ಯಾವುದು?
ಒಂದು ಸುಸುರು ಬತ್ತಿ ಒಂದು ಪ್ಯಾಕೆಟ್ ತಂದು ನಮ್ಮ ತಂದೆ ಕೊಟ್ಟು ಅದನ್ನು ಹಚ್ಚಿಸಿ ಕೊಟ್ಟು ಅದೊಂದೇ ನಮಗೆ ನೆನಪಿರ್ತಕ್ಕಂಥದ್ದು.
ನಾನ್ನೂರಕ್ಕೂ ಹೆಚ್ಚು ಸಿನಿಮಾಗಳು, ನೂರಾರು ನಾಟಕಗಳು,
ಹಣಕ್ಕೋಸ್ಕರ ದುಡಿಯುವ ಕೆಲಸಗಳು ಒಂದು ರೀತಿಯಲ್ಲಿದ್ವು.
ಹೊರಗಡೆ ಬರಲಾರದೆ ನರಳಾಡಿರುವಂತಹ ಪರಿಸ್ಥಿತಿಯಲ್ಲೂ ಇದ್ದಾರೆ.
ಕಷ್ಟ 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 ಅಂದ್ಕೊಳ್ಳೇಬೇಡಿ, ಕಷ್ಟವನ್ನು ಕೂಡ ಇಷ್ಟಪಟ್ಟು ಸ್ವೀಕರಿಸಿ.
ಎಂಜಾಯ್.
ಟೈಮ್, ಪೇಷನ್ಸ್ ಇದು ಬಹಳ ಮುಖ್ಯ ಆಗುತ್ತೆ. ನಿಮಗೆ ಅಪಾಯ ಮಾಡುವ, ನಿಮಗೆ ಕೇಡು ಬಯಸುವವರೆಗೂ ಕೂಡ ಕೇಡು ಬಯಸದೆ ಮುಂದೆ ಹೋಗಿ. ಪಾತ್ರಗಳನ್ನ ಪ್ರೀತಿಸ್ಬೇಕು, ಕಲೆಯನ್ನ ಪ್ರೀತಿಸ್ಬೇಕು.
ಈ ಪ್ರೀತಿ ಹೆಚ್ಚಾಗ್ತಿದೆಯಲ್ಲ, ಎನರ್ಜಿ ಎಲ್ಲಿಂದ ಬರ್ತಿದೆ ನಿಮ್ಗೆ?
ಉಮಾಶ್ರೀನ ಉಮಾಶ್ರೀ ಪ್ರೀತಿಸ್ಕೊಳ್ಳೋದೇ ಎನರ್ಜಿ.
ರಂಗಭೂಮಿ ಕಲಾವಿದೆಯಾಗಿ ಆರಂಭ ಮಾಡಿದಾಗ ಮಿಸ್ ಮಾಡ್ಕೊಂಡಿದ್ದೆಲ್ಲ ಈಗ ಸಿಗ್ತಾ ಇದೆ ಅಂತ ಅನಿಸ್ತಿದೀಯಾ?
ಏನನ್ನೂ ನಿರೀಕ್ಷೆ ಮಾಡದೆಯೇ ನನ್ನ ಜೊತೆಯಲ್ಲಿರ್ತಕ್ಕಂತಹ ಕಾರ್ಯಕರ್ತರು ಅತಿಯಾಗಿ ಪ್ರೀತಿಸ್ತಾರೆ.
ಮಾಡ ಎಸ್. ಹ್ಮ್
ನನಗೆ ತಾಯಿ ಇಲ್ಲ, ಓಕೆ, ಚಿಕ್ಕ ಮಗುವಿನಲ್ಲೇ ತೀರ್ಕೊಂಡ್ರು. ನನ್ನ ತಾಯಿಯ ನೆನಪು, ನನ್ನ ತಾಯಿಯ ಪ್ರೀತಿ, ಭಗವಂತ ನನಗೆ ಅದನ್ನು ಕಿತ್ಕೊಂಡಿದ್ದಾನೆ ಕಿತ್ಕೊಂಡಿದ್ದಾನೆ. ಉಮಾಶ್ರೀಯ ಒಳಗೆ ಹಾಗಿರೋದ್ರಿಂದ ಉಮಾಶ್ರೀ ಹೀಗೆ.
ಎಲ್ಲಿದ್ದಾರೆ ಅವ್ರೀಗ?
ಮದುವೆ ಮಾಡ್ಕೋಬೇಕಾದ್ರೆ ಅಥವಾ ಪ್ರೀತಿ ಮಾಡ್ಬೇಕಾದ್ರೆ ಅದು ಮುಚ್ಚಿಟ್ಟಿದ್ದು, ಯಾರು ಹೇಳೂ ಇಲ್ಲ ನನಗೆ. ಕುಡಿತದ ಚಟ ಬಹಳ ಇತ್ತು. ಕೊನೆಯವರೆಗೂ ಸಹಿತ ಕುಡಿತವನ್ನು ಬಿಟ್ಟಿರೋಕ್ಕಾಗ್ತಿರ್ಲಿಲ್ಲ ಅವರಿಗೆ. ಸರಿಯಿಲ್ಲ ಅವಳು, ಸರಿಯಿಲ್ಲ ಅವಳು, ಅಯ್ಯ ಅವಳು ಅವಳ ಒಂಥರ ಥೂ ಅದು ಕೆಟ್ಟ ಕೆಟ್ಟ ಮಾಡು ಅನ್ನೋರು.
ನಮಸ್ಕಾರ, ಓಪನ್ ಹಾರ್ಟ್ ವಿತ್ ಸಭಾ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ welcome. ಹೆಣ್ಣು ಸಂಸಾರದ ಕಣ್ಣು, ಸೃಷ್ಟಿಯ ಕಣ್ಣು ಅಂತ ಹೇಳ್ತಾರೆ. ಆ ಹೆಣ್ಣು ಕಣ್ ತೆರೆದ್ರೆ ಮಾಮರವಾಗುತ್ತೆ ಅಂತ ಕವಿಗಳು ಬರೀತಾರೆ. ಆ ಹೆಣ್ಣು ಮನಸ್ಸು ಮಾಡಿದ್ರೆ ಏನೆಲ್ಲ ಸಾಧಿಸಬಹುದು ಅನ್ನೋದಕ್ಕೆ ಓಪನ್ ಹಾರ್ಟ್ ವಿತ್ ಸಭಾ ಕಾರ್ಯಕ್ರಮದಲ್ಲಿ ನನ್ನ ಜೊತೆಗೆ ಕನ್ನಡದ ಕಣ್ಮಣಿ, ರಂಗಭೂಮಿ ಕಲಾವಿದೆ, ಕನ್ನಡದ ಕನ್ನಡ ಸಿನಿಮಾ ರಂಗದ ಅಪ್ಪಟ ಹಿರಿಯ ತುಂಬಾ ಅನುಭವಿ ಕಲಾವಿದೆ ಇದ್ದಾರೆ. ಅದೇ ರೀತಿಯಾಗಿ ಬೆಳಗ್ಗೆ ನನ್ನ ಹಿತೈಷಿಯೊಬ್ಬರಿಗೆ ಫೋನ್ ಮಾಡಿ ಮಾತಾಡ್ತಾ ಇರೋ ಸಂದರ್ಭದಲ್ಲಿ, ಹೇ ಸಭಾ, ಅವರು ಕಾಂಗ್ರೆಸ್ನ ಅಸೆಟ್ ಅಂತ ಅಂದ್ರು. ಹಾಗಾದ್ರೆ ಆ ಅಸೆಟ್ ಯಾರು? ನಾನು ಪರಿಚಯ ಮಾಡಿಕೊಡ್ತೀನಿ. ವಿಧಾನ ಪರಿಷತ್ನ ಸದಸ್ಯರು ಕೂಡ ಹೌದು, ಮೇಡಮ್ ಉಮಾಶ್ರೀ ಅವರು ನನ್ನ ಕಾರ್ಯಕ್ರಮದಲ್ಲಿ ಜಾಯಿನ್ ಆಗಿದ್ದಾರೆ. ಅಮ್ಮ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ಧನ್ಯವಾದಗಳು.
ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮ್ಗೆ.
ನಿಮಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳು. ಕನ್ನಡ ನಾಡಿನ ಸಮಸ್ತ ಜನತೆಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯ.
ಹೇಗಿದ್ದೀರಮ್ಮ?
ಚೆನ್ನಾಗಿದ್ದೇನೆ.
ಬರ್ತಾ ಬರ್ತಾ ನಿಮ್ಗೆ ವಯಸ್ಸು ಮತ್ತೆ ಹಿಂದಕ್ಕೆ ತಗೊಂಡು ಹೋಗ್ತಿದೆ ಅಂತ ಅನ್ಸುತ್ತೆ ಪ್ರತಿ ಸಲ ನಿಮ್ಮನ್ನ ನೋಡಿದಾಗ.
ಭಗವಂತನ ಕೃಪೆ ಅಮ್ಮ, ನಿಮ್ಮೆಲ್ಲರ ಹಾರೈಕೆ, ಕನ್ನಡ ನಾಡಿನ ಜನತೆಯ ಆಶೀರ್ವಾದ.
ಅಮ್ಮ, ದೀಪಾವಳಿ ಹಬ್ಬವನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಸೊ ದೀಪಾವಳಿ ಅಂದ ತಕ್ಷಣ ನಿಮಗೆ ಮೊದಲ ದೀಪಾವಳಿ ನಿಮ್ಮ ನೆನಪಿಗಿರುವಂಥದ್ದು ಯಾವುದು, ಹೇಗೆ? ಅಲ್ಲಿಂದ ನಾವು ನಮ್ಮ ಮಾತನ್ನ ಆರಂಭ ಮಾಡೋಣ ಅಂತ.
ಇಲ್ಲ ಅಮ್ಮ, ನಮಗೆ ಆ ನೆನಪುಗಳು ಇಲ್ಲ. ನಮ್ಮ ಮನೆಗಳಲ್ಲಿ ಸಂಭ್ರಮವನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿದ್ದಂತಹ ಬದುಕು ನಮ್ಮದಾಗಿರಲಿಲ್ಲ ನಮ್ಮ ತಂದೆ ತಾಯಿಯ ಕುಟುಂಬದಲ್ಲಿ. ಹಾಗಾಗಿ ಅತ್ಯಂತ ಕಡುಬಡತನದಲ್ಲಿದ್ದಂತಹ ಮಕ್ಕಳು ನಾವು. ಸೊ ಹಾಗಾಗಿ ಮಾಳ ಅಂತ ಹೇಳಿದ್ರೆ ಒಂದು ಸುಸುರು ಬತ್ತಿ ಒಂದು ಪ್ಯಾಕೆಟ್ ತಂದು ನಮ್ಮ ತಂದೆ ಕೊಟ್ಟು ಅದನ್ನು ಹಚ್ಚಿಸಿ ಕೊಟ್ಟು ಅದೊಂದೇ ನಮಗೆ ನೆನಪಿರ್ತಕ್ಕಂಥದ್ದು. ಸುಸುರು ಬತ್ತಿಗಳು ಕೊಡ್ತಿದ್ರು, ಒಂದೆರಡು ಪ್ಯಾಕೆಟ್ ತರ್ತಿದ್ರು ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನು ಬಹಳ ಈಗಿನ ಕಾಲದ ಮಕ್ಕಳ ಥರ ಸಂಭ್ರಮೋ ಸಂಭ್ರಮ, ಹೊಸ ಬಟ್ಟೆಗಳನ್ನು ಹಾಕ್ಕೊಂಡು ಢಾಮ್ ಢೂಮ್ ಢಾಮ್ ಢೂಮ್ ಅಂಥೇಳಿ ಪಟಾಕಿಗಳು ಹೊಡೆಯೋದು, ಎಷ್ಟು ಸಾವಿರ ಪ ಹಣದ ಪಟಾಕಿಗಳನ್ನು ಕೊಡಿಸಿದ್ರು ಕೂಡ ಮಕ್ಕಳಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗದೆ ಇರ್ತಕ್ಕಂಥದ್ದು, ಈ ಥರದ ಪರಿಸ್ಥಿತಿ ನಮಗಿರಲಿಲ್ಲ.
ಹ್ಮ್ ವರ್ಷಗಳು ಉರುಳಿದ ನಂತರ ಈಗಿನ ದೀಪಾವಳಿಗಳು ಹೇಗ್ ನಡೀತಾ ಇವೆ?
ವರ್ಷಗಳು ಕಳೆದ ಹಾಗೆ ಕಳೆದ ಹಾಗೆ ಕಳೆದ ಹಾಗೆ ಜನ ಅತ್ಯಂತ ಸಂತೋಷದಿಂದ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ ಇಡೀ ದೇಶದಾದ್ಯಂತ.
ಹೌದು ಹೌದು
ದೀಪಾವಳಿ ಅನ್ನತಕ್ಕಂಥದ್ದು ಧಾರ್ಮಿಕವಾಗಿ ಬಹಳ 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 ಉತ್ತಮವಾದಂಥ ಅತ್ಯುನ್ನತವಾದಂಥ ಹಬ್ಬವಾಗಿ ಆಚರಣೆ ಮಾಡ್ತಾರೆ. ಆದರೆ ಹೋಗ್ತಾ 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 ಏನಾಗ್ತಾ ಇದೆ ಅಂತ ಹೇಳಿದ್ರೆ, ದೀಪಾವಳಿಯ ಹಬ್ಬ ಸಡಗರದ ಜೊತೆಯಲ್ಲಿ ಅಪಾಯಗಳನ್ನು ತಂದೊಡ್ಡಿಕೊಳ್ಳುವಂತಹ ಸ್ಥಿತಿಯಲ್ಲಿ ಆ ಆ ಒಂದು ಹಬ್ಬವನ್ನು ಕೊಂಡೊಯ್ತಾ ಇದ್ದಾರೆ.
ಹೌದು.
ಮಕ್ಕಳನ್ನು ಮಕ್ಕಳು ಕೇಳ್ತವೆ, ಮಕ್ಕಳಿಗೆ ಗೊತ್ತಿರೋದಿಲ್ಲ ಪಾಪ, ಅವಕ್ಕೆ ಆಸೆ ಇಷ್ಟ ಅಷ್ಟೇ. ಬಟ್ ಅದರ ನಂತರದ ಕಷ್ಟಗಳು ಗೊತ್ತಾಗೋದು ನಮ್ಮ ಪೋಷಕರಿಗೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಹಣವನ್ನು ಪಟಾಕಿಗಳನ್ನು ಸುಡುವುದರ ಮೂಲಕ ಮಿತಿಯಲ್ಲಿರದೆ ಅತಿಯಾದಂತಹ ರೀತಿಯಲ್ಲಿ ಸಂಭ್ರಮವನ್ನು ಮಾಡಲಿಕ್ಕೆ ಹಣವನ್ನು ವ್ಯಯ ಮಾಡ್ತಕ್ಕಂಥದ್ದು, ಕಡ ಕಷ್ಟಪಟ್ಟು ದುಡಿದಂತಹ ಹಣವನ್ನು ಪೋಲು ಮಾಡ್ತಕ್ಕಂಥದ್ದು, ಆ ಹಣವನ್ನು ಅವತ್ತಿನ ದಿವಸ ಇಲ್ಲದವರಿಗೆ ಕೊಡುವುದರ ಮೂಲಕ, ಇಲ್ಲದವರಿಗೆ ಬಟ್ಟೆ ಹಂಚುವುದರ ಮೂಲಕ, ಇಲ್ಲದವರಿಗೆ ಅನ್ನವನ್ನು ನೀಡುವುದರ ಮೂಲಕ ಮಾಡಿದರೆ ಎಂಥ ಒಳ್ಳೆಯ ಹಬ್ಬವಾಗ್ತದೆ.
ಹ್ಮ್ ಹ್ಮ್ ಪರಿಸರ ಸ್ನೇಹಿ ಹಬ್ಬ ಆಚರಿಸೋಣ. ಹ್ಮ್ ಹೌದು ಹೌದು
ತಮ್ಮ ಮಕ್ಕಳಿಗೂ ಕೊಟ್ಟು, ತಮ್ಮ ಮಕ್ಕಳಿಗೂ ಸಂಭ್ರಮಕ್ಕೆ ಅವಕಾಶ ಕೊಟ್ಟು ಅದರಲ್ಲೇ ಒಂದಿಷ್ಟು ಮಿತಿಯನ್ನು ಮಾಡಿಕೊಂಡು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ.
ಹ್ಮ್
ಮತ್ತು ಕಣ್ಣುಗಳನ್ನು ಕಳ್ಕೊಳ್ತಕ್ಕಂಥದ್ದು, ಸುಟ್ಟ ಗಾಯಗಳನ್ನು ಮಾಡ್ತಕ್ಕಂಥದ್ದು ಇದೆಲ್ಲ ಇದೆಯಲ್ಲ.
ಹೌದು
ಆಮೇಲೆ ಯಾರ್ದು ಯಾವುದೋ ರ್ಯಾಕೆಟ್ ಯಾರ್ದೋ ಮನೆಯ ಮೇಲೆ ಹೋಗೋದು, ಅವ್ರದ್ದೆಲ್ಲೋ ಅಡುಗೆ ಮನೆಗೆ ಹೋಗ್ಬಿಡೋದು ಕಿಟಕಿ ಮೂಲಕ, ಅಲ್ಲೆಲ್ಲೋ ಬ್ಲಾಸ್ಟ್, ಇದೆಲ್ಲ ಅತ್ಯಂತ ನಾಶಕವಾದಂತಹ ರೀತಿಯಲ್ಲಿ ಹೊರಟೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಾಗಬಾರ್ದು, ಅದಾಗಬಾರ್ದು.
ಹ್ಮ್ ನಾನ್ನೂರಕ್ಕೂ ಹೆಚ್ಚು ಸಿನಿಮಾಗಳು, ನೂರಾರು ನಾಟಕಗಳು. ನೀವು ಮಂತ್ರಿಯಾದ್ರಿ, ನೀವು ಎಮ್ ಎಲ್ ಎ ಆಗಿದ್ರಿ, ಪರಿಷತ್ ಸದಸ್ಯರು ಕೂಡ ಆಗಿದ್ದೀರಿ. ಹೀಗಿದ್ರೂ ಕೂಡ ಅಲ್ಲಿಗೆ ಒಂದು ಸ್ವಲ್ಪ ಬಿಡುವಿನ ವೇಳೆಯಲ್ಲಿ ನೀವು ಮತ್ತೆ ರಂಗಭೂಮಿ ಕಲಾವಿದೆಯಾಗಿ ಅದನ್ನ ಜೀವಂತಗೊಳಿಸುವಂತಹ ಪ್ರಯತ್ನ, ಮತ್ತೆ ಮತ್ತೆ ನಾಟಕಗಳನ್ನ ಮಾಡುವಂತಹ ಪ್ರಯತ್ನ, ಈ ಎಲ್ಲ ಪಯಣ ಹೇಗಿದೆ ಮೇಡಮ್? ಹೇಗೆ ನಡೀತಾ ಇದೆ?
ನನಗೆ ಸಂತೋಷ ಇದೆ ಅಮ್ಮ, ನನಗೆ ತುಂಬ ಸಂತೋಷ ಇದೆ. ನನಗೆ ಯಾವುದಾದ್ರೂ ರೀತಿಯಲ್ಲಿ ಒಂದು ಕೆಲಸ ಇರಬೇಕು.
ಹ್ಮ್
ಕೆಲಸ ಅಂದರೆ ಹಣವನ್ನು ದುಡಿಯುವಂತಹ ಕಾಲದಲ್ಲಿ ಹಣಕ್ಕೋಸ್ಕರ ದುಡಿಯುವ ಕೆಲಸಗಳು ಒಂದು ರೀತಿಯಲ್ಲಿದ್ದವು.
ಹ್ಮ್
ನಾಟಕಗಳನ್ನು ಮಾಡೋದ್ರ ಮೂಲಕ, ಸಿನಿಮಾಗಳನ್ನು ಮಾಡೋದ್ರ ಮೂಲಕ, ಹೀಗೆಲ್ಲನೂ ಕೂಡ. ಈಗ ಇನ್ನೊಂದೆರಡು ಮೂರು ವರ್ಷಗಳಾದರೆ ಐವತ್ತು ವರ್ಷಗಳಾಗತ್ತೆ ಈ ವೃತ್ತಿಗೆ ಬಂದು ನಾನು. ಸೊ ಈಗ ಆ ರೀತಿ ದುಡಿದು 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 ಕೆಲಸ ಮಾಡಿದಂಥ ಈ ದೇಹಕ್ಕೆ ಸುಮ್ಮನೆ ಕೂರ್ಲಿಕ್ಕಂತೂ ಆಗಲ್ಲ.
ಆಗಲ್ಲ.
ಸೊ ಹಾಗಾಗಿ ಏನಾಗತ್ತೆ, ಆ್ಯಕ್ಟಿವ್ ಆಗಿರಬೇಕು.
ರೆಸ್ಟ್ ಯಾವಾಗ?
ಹಾಂ, ರೆಸ್ಟ್ ಅಂತಂದರೆ ನನಗೆ ಸರಿನೇ ಹೋಗಲ್ಲ, ಸರಿನೇ ಹೋಗಲ್ಲ. ರೆಸ್ಟ್ ಆದ ಕೂಡ ತಲೆ ಕೆಡ್ತಾ ಇರುತ್ತೆ, ಏನು ಏನೋ ಆಗತ್ತೆ, ಏನು ಸಮಥಿಂಗ್ ಸಮಥಿಂಗ್ ಏನೋ ಕಳ್ಕೊಂಡಂಗೆ ಅನಿಸ್ತಾ ಇರುತ್ತೆ.
ಅಯ್ಯೋ.
ಬಟ್ ಅದರಿಂದನೂ ಕೂಡ ಸ್ವಲ್ಪ ಹೊರಗಡೆ ಬರಬೇಕಾಗತ್ತೆ, ಸ್ವಲ್ಪ ನಮ್ಮ ದೇಹಕ್ಕೋಸ್ಕರ. ಯಾಕಂದರೆ ಒಂದು ವಯಸ್ಸಿನಲ್ಲಿ ಎಲ್ಲವೂ ಓಕೆ, ಆ ನಂತರದಲ್ಲಿ ಸ್ವಲ್ಪ ಸ್ವಲ್ಪ ಈ ದೇಹಕ್ಕೂ ಕೂಡ ತುಂಬ ಶ್ರಮವನ್ನು ವಹಿಸಿರೋ ದೇಹಗಳು ಇವೆಲ್ಲವೂ ಕೂಡ.
ಓ
ಈ ನಮ್ಮ ಒಳಗಿನ ಅಂಗಾಂಗಗಳನ್ನು ಹಿಡ್ಕೊಂಡು ನಮ್ಮ ದೇಹ ಅನ್ನತಕ್ಕಂಥದ್ದು, ಈ ಶರೀರ ಏನಿದೆ, I mean ನಾವೇನಿದ್ದೇವೆ, ಅದಕ್ಕೂ ಕೂಡ ಸ್ವಲ್ಪ ರೆಸ್ಟ್ ಅಂತ ಕೊಡಬೇಕು ಅಂತ ಅನಿಸುತ್ತೆ. ಅವು ನಮ್ಮ ಹಾಗೆ ದುಡ್ದಿದ್ದಾವೆಲ್ಲ ಪಾಪ.
ಓ
ನಮ್ಮ ಸಂಬಂಧಿಕರನ್ನು ನೋಡ್ಕೊಳ್ತೇವೆ, ನಮ್ಮ ಅಣ್ಣ ತಮ್ಮ, ನಮ್ಮ ಅಕ್ಕ ತಂಗಿಯರು, ನಮ್ಮ ಬಂಧು ಬಳಗ, ಮಕ್ಕಳು ಮೊಮ್ಮಕ್ಕಳು ಎಲ್ಲರ ಸುಖವನ್ನು ಬಯಸ್ತಾ ಎಲ್ಲರನ್ನೂ ಜೊತೆಯಲ್ಲಿ ಇರ್ತೇವೆ.
ಹೌದು, ಮಕ್ಕಳು, ಮೊಮ್ಮಕ್ಕಳು, ಎಸ್,
ನಮ್ಮ ಜೊತೆಯಲ್ಲೇ ಇರುವ ಈ ಅಣ್ಣ ತಮ್ಮದಿರನ್ನ, ಇವರನ್ನೆಲ್ಲ ನಾವು ಯಾರು ಹೇಗೆ ನೋಡ್ಕೋತೀವಿ?
ಹೌದು,
We are not giving time at all. So ಅವರಿಗೂ ಸ್ವಲ್ಪ ಸಹಾಯ, ಸ್ವಲ್ಪ ಸ್ವಲ್ಪ ಸಹ ಸಮಯ ಕೊಡಬೇಕು, ಯಾರೇ ಆದರೂ, ನೀವೇ ಆದರೂ ಸಹ.
ಸಚ್ ಅ ಬ್ಯೂಟಿಫುಲ್ ಥಿಂಗ್. ಹೌದು ಹೌದು ಮ್ಯಾಮ್. ಮ್ಯಾಮ್, ನೀವು ಹೆಣ್ಣು ಮಕ್ಕಳಿಗೆ ಒಂದು ಮಾದರಿ, ಎಲ್ಲ ಥರದಲ್ಲೂ ನೀವು ಮಾದರಿ. ಎಷ್ಟೋ ಕಷ್ಟಗಳನ್ನ ನೀವು ನೋಡಿದ್ದೀರಾ, ಆ ಕಷ್ಟಗಳನ್ನ ಮೆಲುಕು ಹಾಕಿಸ್ಬೇಕು ಅನ್ನೋದು ನನ್ನ ಇಂಟೆನ್ಷನ್ ಅಲ್ಲ, ಯಾಕಂದ್ರೆ ಸುಮಾರು ಸಲ ನೀವು ಅದನ್ನ ಹೇಳಿದ್ದೀರಾ. ಆದ್ರೆ ಈಗಲೂ ಕೂಡ ನಮ್ಮ ಸಮಾಜದಲ್ಲಿ ತುಂಬಾ ಹೆಣ್ಮಕ್ಳು ಅಂಥದ್ದೇ ಕಷ್ಟದ ಸಿಚುವೇಶನ್ ಅಲ್ಲಿ ಇದ್ದಾರೆ, ಹೊರಗಡೆ ಬರಲಾರ್ದೆ ನರಳಾಡಿರುವಂತಹ ಪರಿಸ್ಥಿತಿಯಲ್ಲೂ ಇದ್ದಾರೆ. ಸೊ ಅಂಥವರಿಗೆ ಏನ್ ಮೆಸೇಜ್ ಕೊಡ್ತೀರಿ ಈ ಹಬ್ಬದ ಸಂದರ್ಭದಲ್ಲಿ? ಯಾಕಂದ್ರೆ ಕತ್ತಲೆಯಿಂದ ಬೆಳಕಿನೆಡೆಗೆ ಅನ್ನೋ ಪಯಣ ಇದು.
ಹೊರಗಡೆ ಬರೋದು ಅಂದರೆ ಯಾವ ಅರ್ಥದಲ್ಲಿ?
ಅವರು
ಕಷ್ಟವನ್ನು, ಕಷ್ಟಗಳಿಂದ ಹೊರಗೆ ಬರ್ತಕ್ಕಂಥ ಅರ್ಥವೋ ಅಥವಾ ಸಂಬಂಧಗಳಿಂದ ಹೊರಗಡೆ ಬರುವ ಅರ್ಥವೋ, ಯಾವ ಅರ್ಥದಲ್ಲಿ?
ಕಷ್ಟದಿಂದ ಹೊರಗಡೆ ಬರುವಂತಹ ಅರ್ಥ.
ಆ ಅದು ಬಹಳ ಮುಖ್ಯ. ಕಷ್ಟ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೂ ಬಂದೇ ಬರುತ್ತೆ, ಅದು ಗಂಡಾಗಲಿ ಹೆಣ್ಣಾಗಲಿ ಬಂದೇ ಬರುತ್ತೆ. ಕಷ್ಟ ಅನ್ನತಕ್ಕಂಥದ್ದು ಆ ಕಷ್ಟ ನಿವಾರಣೆ ಆಗದೇ ಇರತಕ್ಕಂಥ ಸಂದರ್ಭಗಳಿಗೆ ಇರೋದಿಲ್ಲ, ಅದಕ್ಕೊಂದು ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಅಥವಾ ಪರಿಹಾರ ಸಿಗಲಿಲ್ಲ ಅಂತ ಹೇಳಿದ್ರೆ ಒಮ್ಮೆ ಪ್ರಯತ್ನ, ಮತ್ತೊಮ್ಮೆ ಪ್ರಯತ್ನ ಆಗಲೇ ಇಲ್ಲ ಅಂತ ಹೇಳಿದ್ರೆ ಅದು ಅದನ್ನು ಅಲ್ಲಿಗೆ ಬಿಟ್ಟು ಬಿಡೋದು ಒಳ್ಳೆಯದು. ಸುಮ್ಮನೆ ಅದನ್ನೆಲ್ಲ ತಲೆಗೆ ಹಾಕ್ಕೊಂಡು ಕೊರಗಿ ಡಿಪ್ರೆಷನ್ಗೆ ಹೋಗಿ ಬದುಕನ್ನು ಕಳ್ಕೊಳ್ಳೋದಕ್ಕಿಂತಲೂ ಮುಂದಿಂದೇನಿದೆ ಆ ಮುಂದನ್ನು ನೋಡ್ತಾ ಹೋಗ್ತಾ ಇರೋದು. ಸೊ ಹಾಗಾಗಿ ನಾ ಎಲ್ಲ ಹೆಣ್ಮಕ್ಳಿಗೂ ಹೇಳೋದಿಷ್ಟೇ, ಕಷ್ಟ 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 ಅಂದ್ಕೊಳ್ಳೇಬೇಡಿ, ಕಷ್ಟವನ್ನು ಕೂಡ ಇಷ್ಟಪಟ್ಟು ಸ್ವೀಕರಿಸಿ.
ಹ್ಮ್. ಎಂಜಾಯ್.
ಸೊ ಕಷ್ಟ ಅಂತ ಮೆದುಳಿಗೆ ಒತ್ತಡವನ್ನು ಮಾಡ್ಕೋಬೇಡಿ.
ಹ್ಮ್.
Take it easy. ಸಂತೋಷವನ್ನು ಎಷ್ಟು ಈಸಿಯಾಗಿ ತಗೋತೀವಿ ಹಾಗೆ ಕಷ್ಟವನ್ನು ಈಸಿಯಾಗಿ ತೊಗೊಂಡೋಗಿ ಅದರ ಕಡೆ ಭಾಳ ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಹಿಂದೆ ಕಷ್ಟಕ್ಕೆ ಪರಿಹಾರಗಳೂ ಕೂಡ ಇರುತ್ತೆ. ಟೈಮ್, ಪೇಷನ್ಸ್ ಇದು ಬಹಳ ಮುಖ್ಯ ಆಗುತ್ತೆ.
ಹ್ಮ್. ಹ್ಮ್.
ಸೊ ಅದನ್ನು ಉಪಯೋಗ ಮಾಡ್ಕೊಳ್ಳಿ.
ಹ್ಮ್. ನಿಮಗೆ ಇಂಥ ಸಂದರ್ಭ ಒದಗಿ ಬಂದಾಗ ಒಂದಿಷ್ಟು ಪ್ರೆಷರ್ಗಳು ಇತ್ತು ಮನೆಯಲ್ಲಿ, ತಾಯಿ, ತಂದೆ, ಬಂಧು ಬಳಗ, ಕುಟುಂಬದವರು ಎಲ್ಲಾನು. ಆದರೆ ಇದೆಲ್ಲವನ್ನ ನಾನು ಮೆಟ್ಟಿ ನಿಲ್ಲಬೇಕು, ನಾನು ಸಾಧನೆ ಮಾಡಬೇಕು ಅನ್ನುವಂಥ ಛಲ ಇತ್ತಲ್ಲ, ಅದು ತುಂಬಾ ಇಂಪಾರ್ಟೆಂಟ್. ಈಗಲೂ ಕೂಡ ಸುಮಾರು ಜನ ಹೆಣ್ಮಕ್ಳು, ನಾನು ವೈವಾಹಿಕ ಕಟ್ಟಳೆಯಲ್ಲಿ ಮಾತ್ರ ಅಲ್ಲ ಹೇಳ್ತಾ ಇರೋದು, ಆ ಬಂಧದಲ್ಲಿ ಮಾತ್ರ ಅಲ್ಲ ನಾನು ಹೇಳ್ತಾ ಇರೋದು, ಸುಮಾರು ಪ್ರಾಬ್ಲಮ್ಸ್ಗಳನ್ನು ಅನುಭವಿಸ್ತಾ ಇರ್ತಾರೆ ಮೇಡಮ್. ಈಗಲೂ ಪ್ಯಾರೆಂಟ್ಸ್ ಪ್ರೆಷರ್ ಇರುತ್ತೆ, ಸೊಸೈಟಿ ಪ್ರೆಷರ್ ಇರುತ್ತೆ, ಫ್ಯಾಮಿಲಿ ಪ್ರೆಷರ್ ಇರುತ್ತೆ, ಇದೆಲ್ಲವನ್ನ ಸಹಿಸ್ಕೊಂಡಿದ್ದಾರೆ.
ಗಂಡು ಹೆಣ್ಣು ಅನ್ನೋ ಭೇದ ಇಲ್ಲ.
ಹ್ಮ್.
ಸಮಸ್ಯೆಗಳಿಗಾಗಲಿ ಕಷ್ಟಗಳಿಗಾಗಲಿ ಮನುಷ್ಯರು ನಾವು. ಯಾರು ಜವಾಬ್ದಾರಿಯನ್ನು ನಿರ್ವಹಿಸಲಿಕ್ಕೆ ಶಕ್ತಿ ಇದೆಯೋ ಅವರಿಗೆ ಮಾತ್ರ ಇಂಥ ಹೊರೆಗಳು ಹೆಚ್ಚು ಹೊರಲಿಕ್ಕೆ ಸಾಧ್ಯ ಆಗೋದು. ಆ ಮನಸ್ಥಿತಿ ಇದ್ದವರಿಗೆ ಮಾತ್ರನೇ ಇಂಥದ್ದೆಲ್ಲ ಬರೋಕ್ಕೆ ಸಾಧ್ಯ ಆಗೋದು.
ಹ್ಮ್.
Feel good, feel good, you are capable ಅಂತ ಅರ್ಥ ಅದಕ್ಕೆ.
<laughs>
ಸೊ you are capable ಅಂತ ಅರ್ಥ.
ಕರೆಕ್ಟ್.
ಸೊ ನಿಮ್ಮ ಕೆಪಾಸಿಟಿನ ಇನ್ನೂ ವೃದ್ಧಿ ಮಾಡ್ಕೊಳ್ಳಿ, ನಿಮ್ಮ ಸಹಿಷ್ಣುವಿಕೆಯನ್ನು ಹೆಚ್ಚು ಮಾಡ್ಕೊಳ್ಳಿ, ಇನ್ನು ಪ್ರಯತ್ನಗಳನ್ನು ಹೆಚ್ಚು ಮಾಡ್ಕೊಳ್ಳಿ.
ಹೌದು.
ಅದನ್ನು ಮಾಡ್ತಾ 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 ನೀವು ವಿಸ್ತಾರವಾಗಿ ವಿಶಾಲವಾಗಿ ಬೆಳೀತಾ ಹೋಗ್ತೀರಾ.
ಹ್ಮ್. ಹ್ಮ್.
ಅದು ಬಹಳ ಮುಖ್ಯ.
ಹೌದು.
ಇಲ್ಲದೆ ಹೋದರೆ ಏನಪ್ಪ ಇದು, ಅಯ್ಯೋ ಸಾಕಾಯಿತು, ಅಯ್ಯೋ ದೇವರೇ, ಅಯ್ಯೋ ದೇವ್ರಂದರೆ ಅಲ್ಲೇ ಇದ್ದು ಬಿಡ್ತೀರ. ಅದು ಮಾಡಬೇಡಿ.
ಹ್ಮ್. ಹ್ಮ್. ಹ್ಮ್.
Don't do that. Take it easy ಅಂತ ಯಾಕೆ ಹೇಳ್ತೀನಿ ಅಂತಂದರೆ, ಎಷ್ಟು ಸುಲಭವಾಗಿ ಟೈಮ್ ಮ್ಯಾನೇಜ್ಮೆಂಟ್, ಡಿಸಿಪ್ಲಿನ್
ಹ್ಮ್. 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 ಹ್ಮ್.
ಇದನ್ನೆಲ್ಲ ಮಾಡ್ತಾ ಹೋದರೆ you can do wonders.
True,
Yes, ವಯಸ್ಸಿನಲ್ಲಿ ನಿದ್ರೆ ಕಡಿಮೆ ಮಾಡಿ ಹೆಚ್ಚು ಕೆಲಸ ಮಾಡ್ತೇವೆ.
very true.
ಹೆಚ್ಚು ಕೆಲಸ ಮಾಡ್ತಾ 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 ದಿನಗಳು ಕಳೆದಿರುತ್ತೆ, ವರ್ಷಗಳು ಕಳೆದಿರುತ್ತೆ.
ಹೌದು.
ನೀವೆಲ್ಲ ಇಷ್ಟು ಕೆಲಸ ಮಾಡೋರಿಗೆ ಇಷ್ಟು ಕೆಲಸ ಮಾಡೋ ತಾಕತ್ತು ಬಂದುಬಿಟ್ಟಿರುತ್ತೆ ಅಷ್ಟೇ.
ಹ್ಮ್. ಹ್ಮ್. <laughs> ನಿಮ್ಮ ರಂಗಭೂಮಿ ಜರ್ನಿ ಶುರುವಾಗಿ ನೀವು ಮಂತ್ರಿಯಾದ್ರಿ, ಪರಿಷತ್ ಸದಸ್ಯರಾಗಿದ್ದೀರಿ. ನಿಮ್ಮ ಬಂಧು ಬಳಗ ಅಂದ್ರೆ ನಿಮ್ಮ ಕಲಾವಿದರನ್ನ ಪ್ರತಿನಿತ್ಯ ನೋಡೋದು, ಅವ್ರಿಗೆ ಪ್ರೀತಿ ತೋರೋದು, ಅವ್ರು ಹೇಗಿದ್ದಾರೆ ಅಂತ ವಿಚಾರಿಸೋ ನಿಮ್ಮ ಕಾರ್ಯ ಇದೆಲ್ಲ ನಡೀತಾನೆ ಇದೆ. ಇದೆಲ್ಲದರ ಮಧ್ಯೆ ಶರ್ಮಿಷ್ಠೆ ಅನ್ನೋ ನಾಟಕ, ಮತ್ತೊಂದು ನಾಟಕ, ಅದರ ಪ್ರದರ್ಶನ, ಈ ರಂಗಭೂಮಿ ಪ್ರೀತಿ, ಇದನ್ನ ಇನ್ನೂ ಹೆಚ್ಚಾಗ್ತಾನೆ ಹೋಗ್ತಾ ಇದೆಯಲ್ಲ ಮೇಡಮ್, ಅದ್ರ ಸೀಕ್ರೆಟ್ ಏನ್ ಅದರದ್ದು? ಆ ಎನರ್ಜಿ ಎಲ್ಲಿಂದ ಬರುತ್ತೆ?
ಮೊದಲನೇದು ನಾನು ಕಲ್ತ್ಕೊಂಡೋದೇನಂತ ಹೇಳಿದ್ರೆ, ನನಗೆ ಗೊತ್ತಿರೋದು ಒಂದೇ, ನಾವು ಹುಟ್ಟಿ ಬಂದಿದ್ದೇವೆ. ನಾವು ಹುಟ್ಟಿ ಬಂದಿದ್ದೇವೆ ಅಂದರೆ ಯಾತಕ್ಕೋಸ್ಕರ ಹುಟ್ಟಿ ಬಂದಿದ್ದೇವೆ? ನಮ್ಮ ಸುಖವನ್ನು ಕಂಡುಕೊಳ್ಳೋಕ್ಕೆ ಮಾತ್ರವೇ ನಾವು ಹುಟ್ಟಿ ಬಂದಿದ್ದೇವ? ಮನುಷ್ಯ ತನಗೋಸ್ಕರ ತಾನು ಎಂದೂ ಹುಟ್ಟಿರೋದಿಲ್ಲ. ಯಾವ ಪ್ರಾಣಿ, ಪಕ್ಷಿ, ಗಿಡ ಗೆಂಟೆಗಳು ಯಾವುದೂ ತನಗೋಸ್ಕರ ಇರೋದಿಲ್ಲ.
ಹ್ಮ್
ನಮ್ಮಿಂದ ಮತ್ತೊಬ್ಬರು ಮಗದೊಬ್ಬರು ಅಟ್ಯಾಚ್ ಮಾಡೇ ಇರ್ತಾರೆ. ನಮ್ಮನ್ನು ನಮ್ಮ ತಂದೆ ತಾಯಿಗಳಿಗೆ ಅಟ್ಯಾಚ್ ಮಾಡಿದ್ದ, ನಮ್ಮ ತಂದೆ ತಾಯಿನ ಅವ್ರ ತಂದೆ ತಾಯಿಗಳಿಗೆ ಅಟ್ಯಾಚ್ ಮಾಡಿದ್ದ.
ಹ್ಮ್ ಹಾ
ಅದು ಒಂದು ರೀತಿಯ ಚೈನ್ ಲಿಂಕ್ ಮನುಷ್ಯ ಸಂಬಂಧಗಳು ಇಲ್ಲಿ. ಸೊ ಹಾಗಾಗಿ ಒಬ್ರಿಗೊಬ್ರಿಗೆ ಆ ಥರ ಭಾರತದಲ್ಲಂತೂ ಕೂಡ ಎಮೋಷ್ನಲಿ ತುಂಬ ಡಿಪೆಂಡೆಂಟ್, ಎಕನಾಮಿಕಲಿ ಡಿಪೆಂಡೆನ್ಸ್, ಎಮೋಷ್ನಲಿ ಎಲ್ಲ ರೀತಿಯಲ್ಲೂ ಕೂಡ we are all each dependency ಇರ್ತದೆ.
ಹ್ಮ್
ಸೊ ಹಾಗಾಗಿ ಪ್ರತಿಯೊಬ್ಬ ಮನುಷ್ಯ ಇಲ್ಲಿ ಹುಟ್ಟಿ ಬಂದಿರತಕ್ಕಂಥದ್ದು ಒಬ್ಬರಿಗೊಬ್ಬರು ಸಹಕಾರ, ಸಹಯೋಗ, ಸಂಬಂಧಗಳನ್ನು ಪ್ರೀತಿಯಿಂದ ಕಂಡುಕೊಂಡು ಎಲ್ಲವನ್ನೂ ಮಾಡ್ತಾ ಹೋಗ್ಲಿಕ್ಕೆ ನಾವು ಬಂದಿದ್ದೇವೆ.
ಹ್ಮ್
ಇಲ್ಲಿ ಈರ್ಷ್ಯೆ, ದ್ವೇಷ, ಅಸೂಯೆಗಳಿಗೆ ಹೆಚ್ಚು ಹೆಚ್ಚು ಅಲ್ಲ, ಅವಕಾಶನೇ ಕೊಡಬಾರ್ದು.
ಕೊಡಬಾರ್ದು. ಹೌದು, ಹಂಚಬೇಕು.
ಪ್ರೀತಿಯನ್ನ ನಮಗೆ ನಿಮಗೆ ಪ್ರೀತಿ ಸಿಗದೆ ಹೋದ್ರು ಆ ಪ್ರೀತಿಯ ಮಹತ್ವ ನಿಮಗೆ ಗೊತ್ತಿದೆ ಅಲ್ಲ. ಸೊ ನಿಮ್ಮಲ್ಲಿರುವ ಪ್ರೀತಿಯನ್ನ ಪ್ರೀತಿಸಿ, ಎಲ್ಲರನ್ನು ಪ್ರೀತಿಸ್ತಾ ಹೋಗಿ, ಎಲ್ಲರನ್ನು ಅಪ್ಕೊಳ್ತಾ ಹೋಗಿ, ಎಲ್ಲರನ್ನು ಒಪ್ಕೊಳ್ತಾ ಹೋಗಿ. ನಿಮಗೆ ಅಪಾಯ ಮಾಡುವ, ನಿಮಗೆ ಕೇಡು ಬಯಸುವವರೆಗೂ ಕೂಡ ಕೇಡು ಬಯಸದೆ ಮುಂದೆ ಹೋಗಿ.
ಹ್ಮ್
ಆ ಪ್ರೀತಿ ಅನ್ನೋದೇ ಹಾಗೆ ಜಗದಾಗಲ್ಲ, ಹಿಡಿಯಷ್ಟಲ್ಲ ಅದು.
ಹ್ಮ್ ಹೌದೌದು,
ಸೊ ಹಾಗಾಗಿ ಎಲ್ಲರನ್ನು ಪ್ರೀತಿಸಿ, ಜೊತೆಗೆ ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮನ್ನು ನೀವು ಪ್ರೀತಿಸಿಕೊಳ್ಳಿ.
ಪ್ರೀತಿ, ಹೌದು,
ಹೆಣ್ಣು ಮಕ್ಕಳಿಗೆ ಬಹಳ ಇಂಪಾರ್ಟೆಂಟ್ ಅದು.
ಹೌದು.
ಸೊ ಹಾಗಾಗಿ ನನ್ನ ಸಂಬಂಧಗಳನ್ನಾಗಲಿ, ಸ್ನೇಹಿತರನ್ನಾಗಲಿ ಅಥವಾ ಕಲಾವಿದರನ್ನಾಗಲಿ ನನಗೆ ಎಷ್ಟು ಸಾಧ್ಯವೋ, ನಾನು ಆಕಾಶದ ಎತ್ತರಕ್ಕೆ ಭೂಮಿಯಷ್ಟು ಅಗಲವಾಗಿ ನಾನೇನೋ ಯಾರಿಗೋ ಮಾಡ್ತೀನಿ, ನನ್ನ ಇತಿಮಿತಿಯಲ್ಲೇ ನನಗೆ ಎಷ್ಟು ಸಾಧ್ಯವಾಗುತ್ತೋ ನಾನು ಪ್ರೀತಿಸ್ತೇನೆ, ನನಗೆ ಎಷ್ಟು ಸಾಧ್ಯವಾಗುತ್ತೋ ನಾನು ಸಹಾಯ ಮಾಡ್ತೇನೆ.
ಹ್ಮ್ ಹ್ಮ್
ಅತಿಯಾಗಿ ನೋವು ಮಾಡದೆ, ಕಂಜೂಸು ಆಗದೆ, ಮಿತಿಯಲ್ಲಿ ಬದುಕನ್ನು ಕಟ್ಕೊಂಡು ಹೋಗೋ ಪ್ರಯತ್ನ ಅಂತೂ ಮಾಡ್ತೇನೆ.
ಹ್ಮ್ ಹ್ಮ್ ಆಗದೆ. ಓಕೆ, ಮುಂದಿನ ನಾಟಕ ಯಾವುದು? ಪ್ರದರ್ಶನ ಎಲ್ಲಿ? ಪ್ರಿಪ್ರೇಷನ್ ಆಗ್ತಿದೆಯಾ?
ಶರ್ಮಿಷ್ಠೆ ಅಂತೂ ಈಗ ಸದ್ಯಕ್ಕೆ ಮಾಡಿದ್ದೇನೆ. ನನಗೆ ನನಗೆ ಹಾ ಪ್ರೀತಿಸ್ಬೇಕು, ರಂಗಭೂಮಿನ ಪ್ರೀತಿಸ್ಬೇಕು, ಪಾತ್ರಗಳನ್ನು ಪ್ರೀತಿಸ್ಬೇಕು, ಕಲೆಯನ್ನು ಪ್ರೀತಿಸ್ಬೇಕು.
ಹೌದು, that is trend setting thing. ಹೌದು, ಈ ಪ್ರೀತಿ ಹೆಚ್ಚಾಗ್ತಿದೆಯಲ್ಲ, ಎನರ್ಜಿ ಎಲ್ಲಿಂದ ಬರ್ತಿದೆ ನಿಮ್ಗೆ?
ಉಮಾಶ್ರೀನ ಉಮಾಶ್ರೀ ಪ್ರೀತಿಸ್ಕೊಳ್ಳೋದೇ ಎನರ್ಜಿ.
She love Umashree ತನ್ನೊಳಗಿರುವ ಕಲಾವಿದೆಯನ್ನು ತುಂಬ ಪ್ರೀತಿ ಮಾಡ್ತಾಳೆ. She love, ತುಂಬ ಪ್ರೀತಿ ಮಾಡ್ತಾಳೆ. ಉಮಾಶ್ರೀ ತನ್ನೊಳಗಿರ್ತಕ್ಕಂಥ ಒಳಿತನ್ನು ಬಯಸುವ ಮನಸ್ಸಿದೆಯಲ್ಲ, ಉಮಾಶ್ರೀ ಒಳಗೊಬ್ಳಿದಾಳಲ್ಲ, ಅವಳನ್ನು ತುಂಬ ಇಷ್ಟಪಡ್ತೀನಿ ನಾನು. ಸೊ ಅವ್ರು ಏನು ಮಾಡ್ತಾರೆ ಅಂದರೆ ಸುಮ್ಮನೆ ಕೂರಕ್ಕೆ ಬಿಡಲ್ಲ ನನ್ನ, ಹೋಗು, ಅದು ಮಾಡು, ಇದು ಮಾಡು, ಇದು ಮಾಡು, ಅದು ಮಾಡು ಅಂತ ಹೇಳಿ ಎನರ್ಜಿ ನನಗೆ ಕೊಡ್ತಾನೆ ಇರ್ತಾರೆ.
ಹ್ಮ್ ಏನಾದ್ರೂ ಮಾಡಿ. ಓ ವಾವ್.
ಅಲ್ಲಿ ಹೋಗಿ ಕೆಲಸ ಮಾಡಬೇಕಾದ್ರೆ ಖುಷಿಯೋ ಖುಷಿ, ಖುಷಿಯಾಗಿ ಕೆಲಸ ಮಾಡ್ತೀನಿ.
ಹ್ಮ್ ಹ್ಮ್
ಜೊತೆಗೆ ನನ್ನ ಕುಟುಂಬ, ನನ್ನ ಕುಟುಂಬ ಇದೆಯಲ್ಲ, ನನ್ನ ಮಗ, ನನ್ನ ಸೊಸೆ, ನನ್ನ ಮಗಳು, ನನ್ನ ಅಳಿಯ, ನನ್ನ ಮೊಮ್ಮಕ್ಕಳು ಎಲ್ಲರೂ ಸಹ ನನ್ನನ್ನು ತುಂಬ ಎಂಕರೇಜ್ ಮಾಡ್ತಾ ಇರ್ತಾರೆ.
ಎಂಜಾಯ್ ಮಾಡ್ತಾರೆ.
ಎಸ್, ಎಂಜಾಯ್ ಮಾಡ್ತಾರೆ, ಖುಷಿಯಾಗಿರ್ತಾರೆ, ಖುಷಿ ಕೊಡ್ತಾರೆ, ಸಪೋರ್ಟ್ ಮಾಡ್ತಾರೆ.
ಹ್ಮ್
ಹಾಂ, ನನ್ನ ಸೊಸೆ ಇರ್ಬೋದು, ನನ್ನ ಮಗ ಇರಬೇಕು. ಈಗ ಈ ವಯಸ್ಸಿನಲ್ಲಿ ಮೊದಲೆಲ್ಲ ಅವ್ರು ಇರಲಿಲ್ಲ, ಪಕ್ ಪುಟ್ಟ ಮಕ್ಕಳಾಗಿದ್ರು, ಸೊಸೆ ಇರಲಿಲ್ಲ. ಆದರೆ ಈಗ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಒಂದು ನನಗೇನನ್ಬೇಕು ಎಲ್ಲ ಹೊಂದಿಸ್ಕೊಡೋದು, ರೆಡಿ ಮಾಡೋದು.
ಹ್ಮ್ They are excited.
Yes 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 yes. ಈಗ ನಾನು ಅನ್ಕೊಳ್ತೀನಿ ಒಂದ್ಸಲ, ನಾನು I am not dependent, but ಹಂಗೆ ನೋಡಿದ್ರೆ ಎಸ್, ಅವ್ರು ಇಲ್ಲದೆ ಹೋಗಿದ್ರೆ what I am
ಅಮ್ಮ ಆಗಲ್ಲ. ಎಸ್.
ಹಾಗೆ.
ಅಮ್ಮ, ನೀವು ಚೈಲ್ಡ್ಹುಡ್ ಅಲ್ಲಿ ಅಂತ ಅಥವಾ ನಿಮ್ಮ ಇನಿಷಿಯಲ್ ಡೇಸ್ ಅಲ್ಲಿ ರಂಗಭೂಮಿ ಕಲಾವಿದೆಯಾಗಿ ಆರಂಭ ಮಾಡಿದಾಗ ಮಿಸ್ ಮಾಡ್ಕೊಂಡಿದ್ದೆಲ್ಲ ಈಗ ಸಿಗ್ತಾ ಇದೆ ಅಂತ ಅನಿಸ್ತಿದೀಯಾ? ನೀವು ಹೇಳಿದ್ದನ್ನ ನೋಡಿದ್ರೆ ನನ್ನ ಮೊಮ್ಮಕ್ಕಳು ತಯಾರು ಮಾಡ್ತಾರೆ, ಮಕ್ಕಳೆಲ್ಲ ಸಪೋರ್ಟ್ ಮಾಡ್ತಾರೆ, they are also curious, they are also excited ಅಂತ ನೋಡಿದಾಗ ಸಮ್ವೇರ್ ಗಾಡ್ is
ಹ್ಮ್ ಅವರ C ಅವರು ಪ್ರೀತಿ ಮಾಡ್ತಾರೆ, ಪ್ರೀತಿ ಮಾಡ್ತಾರೆ.
hmm
ನನ್ನ ನನ್ನ ಗೆಳೆಯರು ಪ್ರೀತಿ ಮಾಡ್ತಾರೆ, ನನ್ನ ಅಭಿಮಾನಿಗಳು ಪ್ರೀತಿ ಮಾಡ್ತಾರೆ. ರಾಜಕೀಯದಲ್ಲಿ ಏನನ್ನೂ ನಿರೀಕ್ಷೆ ಮಾಡದೆಯೇ ನನ್ನ ಜೊತೆಯಲ್ಲಿರ್ತಕ್ಕಂತಹ ಕಾರ್ಯಕರ್ತರು ಅತಿಯಾಗಿ ಪ್ರೀತಿಸ್ತಾರೆ.
ಮಾಡದು. ಎಸ್.
ಅಫ್ಕೋರ್ಸ್ ನಿರೀಕ್ಷೆಗಳನ್ನು ಇಟ್ಕೊಂಡು ಬಂದಿರತಕ್ಕಂಥವ್ರು ಕೇವಲವಾಗಿ ತಿಳ್ಕೊತಾರೆ ನನ್ನ ಬಗ್ಗೆ, but I don't care, I don't care, I don't bother. ಅವರು ಅವರು ಅವ್ರ ಯೋಗ್ಯತೆ, ಅರ್ಹತೆ, ಚಿಂತನೆ ಅಷ್ಟೇ ಇರ್ತದೆ. ಸೊ ಅವ್ರಿಗೂ ಒಳ್ಳೇದಾಗಲಿ ಅನ್ನೋರು, ಅವ್ರಿಗೂ ಒಳ್ಳೇದಾಗಲಿ, ನೋ ಪ್ರಾಬ್ಲಮ್.
ಹ್ಮ್
ಬಟ್ ನನ್ನನ್ನು ಪ್ರೀತಿಸುವಂಥ ಪ್ರೀತಿ ಇದೆಯಲ್ಲ, ಅಕ್ಕ ಅಂತಾರೆ, ಮೇಡಮ್ ಅಂತಾರೆ, ಅಮ್ಮ ಅಂತಾರೆ, ಬಾಯ್ ಅಮ್ಮ ಅಂತಾರೆ, ಅಮ್ಮ ಅಂತಾರೆ, ಅಮ್ಮ ಅಂತಾರೆ.
ಹ್ಮ್ ಅಮ್ಮ, ಎಸ್, ಉಮಮ್ಮ.
ಸೊ ನಾನು ಏನು ಕೊಟ್ಟೇನೋ ಅವರಿಗೆ, ನಾನು ಏನೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಒಂದು ಅವರನ್ನು ಕಾಳಜಿಯಿಂದ ಮಾತಾಡೋದು, ಅವ್ರ ಬಗ್ಗೆ ಒಂದು ಒಳ್ಳೆಯದನ್ನು ಬಯಸ್ತಕ್ಕಂಥದ್ದು, ಅವ್ರಿಗೆ ಬಾಯಿ ತುಂಬ ಮಾತಾಡೋದು, ಅವ್ರ ಜೊತೆ ನಗ್ನಗ್ತಾ ಸಮಯ ಕಳೆಯೋದು, ಅವ್ರ ಜೊತೆ ಊಟ ಮಾಡೋದು, ಅವ್ರಿಗೆ ಕಷ್ಟ ಇದ್ದಾಗ ಹೋಗಿ ಸಾಂತ್ವನ ಹೇಳೋದು.
ಹ್ಮ್ ಹ್ಮ್
ಏ ಬರೀ ಸಾಂತ್ವನ ಹೇಳ್ತಾರೆ, ಬರೀ ಕಾಳಜಿ ಇಟ್ಕೊಂಡಿದ್ದಾರೆ, ಅಷ್ಟಾದ್ರೆ ಆಯಿತಾ, ನಮಗೇನು ಮಾಡಿದ್ದಾರೆ, ಇಂಥವ್ರಿಗೆ there is no ma'am ಇದಿಲ್ಲ, ಏನು ಔಷಧ ಇಲ್ಲ ಅದಕ್ಕೆಲ್ಲನೂ ಕೂಡ.
ಹ್ಮ್ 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 ಹ್ಮ್
ಈ ಕಾಳಜಿ ಕೊಡೋರು ಈ ಕಾಲದಲ್ಲಿ ಬೇಕಿರ್ತಾರಲ್ಲ, ಯಾರು ಪ್ರೀತಿಸೋರು ಬೇಕಲ್ಲ, ಸಾಂತ್ವನ ಹೇಳೋರು ಬೇಕಲ್ಲ, ಆ ಮನಸ್ಸಿರೋರು ಬೇಕಲ್ಲ.
ಹೌದು ಹೌದು, ಬೇಕು.
ಬರೀ ದುಡ್ಡು ಒಂದೇ ಅಲ್ಲ, ಬರೀ ಪವರ್ ಒಂದೇ ಅಲ್ಲ, ಅದನ್ನು ಹೊರತುಪಡಿಸಿ ಇನ್ನೂ ಏನೇನೋ ಇದೆ ಬದುಕಿನಲ್ಲಿ, ಅದನ್ನು ಕೊಡುವಂತಹ ಜನಗಳು ನಮಗೆ ಹೆಚ್ಚು ಬೇಕು ಅಲ್ವಾ?
ಹ್ಮ್
ಇದು ಒಂದು ಭಾಗ. ಬಟ್ ಬದುಕಿಗೆ ಬೇಕಾದ್ರೆ ಇವೆಲ್ಲವೂ ಅತಿಯಾಗಿ ಬೇಕಾಗ್ತದೆ.
ಬೇಕು, ಹೌದು.
ಹ್ಞೂ
ನಿಮ್ಮನ್ನ ನೋಡಿದ್ರೆ ಪ್ರೀತಿ ಅನ್ನೋ ಮಾತು ಅಷ್ಟೇ ಅಲ್ಲ, ಆ ಪ್ರೀತಿ ನಿಮ್ಮ ಕಣ್ಣಲ್ಲಿ ಹೊಳಿತಾ ಇದೆ, ನಿಮ್ಮ ತುಟಿಯಿಂದ ಚಿಮ್ತಾ ಇದೆ ಅದು. ಅಂದ್ರೆ ಪ್ರೀತಿಸುವ ಜೀವ ಅಂತಾರಲ್ಲ, ನಿಮ್ಮನ್ನ ನೋಡಿದ್ರೆ ಪರ್ಫೆಕ್ಟ್ ಅಂತ ಅನ್ಸುತ್ತೆ. ಉಮೇಶ್ ಸರ್ನ
ಇದೆ ಎಲ್ ಎಲ್ಲರಿಗೂ ಎಲ್ಲರಿಗೂ ನೋಡಿ, ಯಾಕೆ ಪ್ರೀತಿಯ ಬಗ್ಗೆ ಅಷ್ಟು ದೊಡ್ಡ ಆಸೆ ಅಂತ ನನಗನ್ ಕೇಳಿದರೆ ನೀವು, ನನಗೆ ತಾಯಿ ಇಲ್ಲ.
ಹ್ಮ್
ಓಕೆ, ಚಿಕ್ಕ ಮಗುವಿನಲ್ಲೇ ತೀರ್ಕೊಂಡ್ರು. ಸಾಕಿದ ಅಮ್ಮ, ಸಾಕಿದ ತಾಯಿಯು ಕೂಡ ಎಷ್ಟು ಪ್ರೀತಿಯಿಂದ ನನ್ನನ್ನು ಸಾಕಿದರೆ ಹೌದಾದರೂ, ತಂದೆ ಸಾಕಿದ ತಂದೆ ಎಷ್ಟು ಪ್ರೀತಿಯಿಂದ ಸಾಕಿದರು ಅದು ಹೌದಾದರೂ, ನನ್ನ ತಾಯಿಯ ನೆನಪು, ನನ್ನ ತಾಯಿಯ ಪ್ರೀತಿ, I missed it I missed it ಅಲ್ಲ, ಭಗವಂತ ನನಗೆ ಅದನ್ನು ಕಿತ್ಕೊಂಡಿದ್ದಾನೆ. ಸೊ ಅದು ಹೇಗಿದ್ದಿರಬಹುದು?
ಹದಿನೆಂಟು ತಿಂಗಳ ಮಗು.
ಹಡೆದ ತಾಯಿಯ ಪ್ರೀತಿ ಹೇಗಿರಬಹುದು ಅಲ್ವಾ? ಹಾಗೆ ಗಂಡ ಗಂಡ ಪ್ರೀತಿಸಿ ಮದುವೆಯಾದ ಗಂಡನ ಪ್ರೀತಿ, ಯಾರಾದರೂ ಗಂಡ ಹೆಂಡತಿ ಪ್ರೀತಿಯಾಗಿದ್ದಾಗ ನೋಡಿದಾಗ ಅನ್ಸುತ್ತೆ ಅಲ್ವಾ? ಅವ್ರಿಗೆ ಗಂಡ ಒಳ್ಳೆ ಸೀರೆ ತಂದು ಕೊಡೋದು, ಒಳ್ಳೆ ಪಿಕ್ಚರ್ ಕರ್ಕೊಂಡು ಹೋಗೋದು, ಹೂವು ತಂದು ಏ ಸಮಥಿಂಗ್ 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 ಏನೋ ಏನು ಪುಟ್ ಪುಟ್ಟದ್ವಿ ಎಲ್ಲ ಚಿಕ್ಕ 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 ಗಂಡ ಅಂತಂದು ಒಂದು ಮಾಡಿದಾಗ ಅಯ್ಯೋ ಎಷ್ಟು ಖುಷಿಯಾಗತ್ತಲ್ವಾ?
ಹೌದು.
ಸೊ ಅದೆಲ್ಲನೂ ಕೂಡ I missed it. So ಅವೆ ಅವೆಲ್ಲ ಮಿಸ್ ಆಗಿರೋದ್ರಿಂದ ಆ ಪ್ರೀತಿಯ ಬಗ್ಗೆ ತುಂಬ ತುಂಬ ಇಷ್ಟ ನನಗೆ. ಕಣ್ಣಲ್ಲಿ ಬರದೇ
ಕೈ ಕೊಡಿ, ನಿಮ್ ಕೈ ಕೊಡಿ, ನಾನು ಟಚ್ ಮಾಡಬೇಕು.
ಅಲ್ವಾ? ಯಾಕೆ ಉಮಾಶ್ರೀ ಹೀಗೆ? ಉಮಾಶ್ರೀಯ ಒಳಗೆ ಹಾಗಿರೋದ್ರಿಂದ ಉಮಾಶ್ರೀ ಹೀಗೆ.
ಅಮ್ಮ, ಒಂದು ಪ್ರಶ್ನೆ ಕೇಳಲ್ಲ? ಆ್ಯಕ್ಚುಲಿ ಇದನ್ನ ಕೇಳಬಾರ್ದು ಅಂತ ಅನ್ಕೊಂಡಿದ್ದೆ. ಎಲ್ಲಿದ್ದಾರೆ ಅವ್ರೀಗ?
He is no more. Last year ಮಣ್ಣಾದರು. ಹ್ಞೂ ಬಿ ಅವ್ರನ್ನ ಕಳಿಸ್ಕೊಟ್ವಿ ಭಗವಂತನ ಪಾದಕ್ಕೆ.
ಮತ್ತೆ ಬಂದಿದ್ರ ವಾಪಸ್ಸು?
ಅಯ್ಯೋ, ಅದು ಹೇಗೆ ಅಂತ ಹೇಳಿದ್ರೆ, ನಾನು ಮತ್ತು ನನ್ನ ಮತ್ತು ಅವರ ಪ್ರೀತಿ ಇದೆಯಲ್ಲ, ಕೊನೆಯವರೆಗೂ ಕೂಡ ಒಬ್ಬರ ಬಗ್ಗೆ ಒಬ್ಬರು ಗೌರವಯುತವಾಗಿದ್ದಂಥ ಪ್ರೀತಿ. See, this is very beautiful and ಭಾಳ ವಂಡರ್ ಇದು ನಿಜಕ್ಕೂ ಕೂಡ. ಆತ ಇದ್ದರೂ ಸಹ ನನಗೆ ಆತನ ಬಗ್ಗೆ, ಆತನ ನಿಜವಾಗ್ಲೂ ಪ್ರೀತಿಸಿದ್ದಿಂದ, ಆತ ನನ್ನ ನಿಜವಾಗ್ಲೂ ಪ್ರೀತಿಸಿದ್ದ ಪ್ರೀತಿ ವಿಷಯಕ್ಕೆ ಬಂದಾಗ, ಬಟ್ ಅಲ್ಲಿ ಏನಾಗುತ್ತೆ, ನಾವೀಗ ಈ ವಯಸ್ಸಿನಲ್ಲಿ ನಿಂತ್ಕೊಂಡು ಹಿಂದೆ ತಿರುಗಿ ನೋಡಿದಾಗ ಆತನ ಅಸಹಾಯಕತೆಯನ್ನು ನಾನು ಅರ್ಥ ಮಾಡಿಕೊಂಡಾಗ ಆತನ ಮೇಲೆ ಕರುಣೆ ಬರುತ್ತೆ ನನಗೆ.
ಹ್ಮ್ ಅಮ್ಮ.
ಅನಿವಾರ್ಯ ಅನಿವಾರ್ಯ ಏನಾಗುತ್ತೆ, ಆತ ಓದಿರಲಿಲ್ಲ ಅಲ್ವಾ. ನಾನು ಆ ಕಾಲಕ್ಕೆ ಬ ಭಾಳ ಎಸ್ ಎಲ್ ಸಿ ಅಷ್ಟೇನೆ. ನನಗೆ ಏನು ಹದಿನಾರು ಹದಿನೇಳು ವರ್ಷದ ಹುಡುಗಿ, ನಂಗೆ ಎಂತ ಗೊತ್ತಾಗುತ್ತೆ ಮರೈತಿ ಅಲ್ವಾ. ಸೊ ಮದುವೆ ಮಾಡ್ಕೊಂಡು, ಮದುವೆ ಅಂದರೆ ಪ್ರೀತಿಸಿ ಮದುವೆ ಮಾಡ್ಕೊಂಡು, ನಾವೆಲ್ಲ ಎಲ್ಲರೂ ಹುಡುಗಿಯವರು ಕಾಲೇಜ್ಗೆ ಹೋಗ್ಬೇಕಾದ್ರೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಪ್ರೀತಿ ಮಾಡ್ತಾರೆ. ನಾನು ಪ್ರೀತಿ ಮಾಡಿದೆ ಅಷ್ಟೇ.
ಹ್ಮ್
ನಾನು ಪ್ರೀತಿ ಮಾಡಿದೆ, ನಂಗೊಂದು ಪ್ರೀತಿ ಮಾಡೋ ಹುಡುಗ ಹುಡುಗ ಸಿಗ್ದ, ನಮ್ಮ ಅಪ್ಪ ಅಮ್ಮ ಮಾಡಿದರು. ಆದರೆ ಪ್ರೀತಿ ಅನ್ನುವ ಅರ್ಥ ಒಂದು ಬದುಕನ್ನು ಕಟ್ಕೊಳ್ತಕ್ಕಂಥ ಒಂದು ಚೌಕಟ್ಟು. ಆ ಚೌಕಟ್ಟಲ್ಲಿ ನಾನು, ನನ್ನ ಗಂಡ, ನನ್ನ ಮಕ್ಕಳು, ನನ್ನ ಕುಟುಂಬ, ನನ್ನ ಸಂಸಾರ, ಹೀಗೆ ಸಣ್ಣ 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 ಒಂದು ಕನಸು ಹುಟ್ಕೊಳ್ತಾ ಹೋಗುತ್ತೆ. ಆ ಕನಸಿಗೆ ಪೂರಕವಾದಂತಹ ಶಕ್ತಿಯಾಗಿ ಒಬ್ಬ ಗಂಡ ನಿಲ್ಲದೇ ಹೋದಾಗ
ಹ್ಮ್
ಆತನ ಆತನ ಈ ರೀತಿಯ ಬದುಕಿಗೆ ಆತ ಸೂಕ್ತ ಆಗದೇ ಹೋಗ್ತಾ ಇದ್ದಾಗ, ಎಲ್ಲೋ ಒಂದು ಕಡೆ ನಾನು ಅಂದುಕೊಂಡಂತಹ ಕನಸು ಛಿದ್ರ ಆಗ್ತಾ ಇದೆ ಅಂತ ಗೊತ್ತಾದಾಗ, ಆತನ ಇತಿಮಿತಿಗಳು ಗೊತ್ತಾಗ್ತಾ ಹೋದಾಗ, ಮತ್ತು ಆ ಆತ ಇಷ್ಟೇ, ಇಷ್ಟು ಬಿಟ್ಟು ಬೇರೆ ಏನಲ್ಲ ಅಂತ ಗೊತ್ತಾದಾಗ ಅನಿವಾರ್ಯ ಆಗ್ತದೆ, ಅನಿವಾರ್ಯ ಆಗ್ತದೆ.
ಟ್ವಿಸ್ಟ್. ಹ್ಮ್
ಅಟ್ಲೀಸ್ಟ್ ಮನಸ್ಸಿಗಾದರೂ ಹಿತ ಅನ್ನಿಸ್ಬೇಕಲ್ಲ.
ಹೌದು,
ದೇಹಕ್ಕೆ ಆತ ಏನೇ ಸುಖ ಕೊಡ್ಬೋದು, ಮನಸ್ಸಿನ ಹಿತ, ಮನಸ್ಸಿಗೊಂದು ಬೇಕು ಬೇಕುಗಳಿರ್ತಾವಲ್ಲ, ಬೇಕುಗಳಿರ್ತ ಬೇಕುಗಳಿರ್ತವಲ್ಲ, ಅವೆಲ್ಲ ಆಗದೆ ಹೋಯಿತು.
ಬೇಕು, ಜೊತೆಲಿರ್ಬೇಕು, ಮಾತಾಡ್ಬೇಕು.
ಸೊ ಹಾಗಾದಾಗ ಒಬ್ಬರು ಒಬ್ಬರು ಬಿಡುಗಡೆ ಮಾಡಿಕೊಂಡ್ವಿ, ತೊಂದರೆ ಇಲ್ಲ. ಬಿಡುಗಡೆ ಮಾಡಿಕೊಂಡ್ರೂ ಕೂಡ ಆತ ಏನು ಎಂದು ನನಗೆ ಕೇಡು ಬಯಸಿಲ್ಲ, ನಾನು ಆತನಿಗೆ ಕೇಡು ಬಯಸಿಲ್ಲ.
ಹ್ಮ್
ಸೊ ಇಲ್ಲಿವರೆಗೂ ಕೂಡ ಹಾಗೆ ಅತ್ತೆ ಮನೆಯಲ್ಲಿ ಅವರು ಇರ್ತಿದ್ರು, ಎರಡನೇ ಹೆಂಡತಿ ಇರ್ತಿದ್ರು, ಮಕ್ಕಳು ಇರ್ತಿದ್ರು.
ಹ್ಮ್
ನಾನು ಯಾವಾಗಾರು ಹೋಗೋದು ಬರೋದು, ನಮ್ಮ ಅತ್ತೆ ಮನೆಗೆ ಹೋದಾಗ ಅಲ್ಲೇ ಅವರು ಇರ್ತಿದ್ರು, ನೋಡ್ಕೊಂಬರ್ತಿದ್ದೆ. ಅವರು ಇಲ್ಲಿಗೆ ಬರೋದು ಹೋಗೋದು, ಅವ್ರ ಮಕ್ಕಳು ನಮ್ಮ ಮಕ್ಕಳು ಬರೋದು ಹೋಗೋದು. ದೇ ನನಗೇನೋ ಬಿಡುವಿಲ್ಲ ಅಂತ ಹೇಳಿದ್ರೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ, ಮನೆ ದೇವ್ರಿಗೆ ಹೋಗ್ಬೇಕಾದ್ರೆ, ನೋಡಪ್ಪ ನಾನು ಹೋಗೋಕ್ಕಾಗ್ತಿಲ್ಲ, ತಗೋ ದುಡ್ಡು ತಗೋ ಹೋಗ್ಬಿಟ್ಟು ಬಂದ್ಬಿಡು ಅಂತ ಹೇಳಿದ್ರೆ ಹೋಗಿ ಬರೋರು. ಮಕ್ಳಿಗೋಸ್ಕರ ಕಾಯಿ ಹೊಡೆಸ್ಕೊಂಬರ್ತಿದ್ರು.
ಹ್ಮ್
ಪ್ರೀತಿ, ಮಕ್ಕಳ ಮೇಲೆ ತುಂಬ ಪ್ರೀತಿ, ಮಗಳ ಮೇಲೆ ತುಂಬ ಪ್ರೀತಿ. ಬಟ್ ಮಗಳು ಮಾತ್ರ ಹ್ಞೂ ಅಂತಿರ್ತಿದ್ರು, ಮಗ ಅಡ್ಜಸ್ಟ್ ಆಗ್ತಿದ್ದ.
ಹ್ಮ್
ಈಗ ಮನೆ ಅದೇ ಅವ್ರಿಗೆ ಒಂದೇನೆಂದರೆ ಕುಡಿತದ ಚಟ ಬಹಳ. ಮಗು ಮಗ ಚಿಕ್ಕ ಹುಡುಗರಿಂದನೂ ಕಲ್ತಿರೋದು, ನಂಗೆ ಗೊತ್ತಿರಲಿಲ್ಲ. ನಾನು ಮಾಡಬೇಕಾದ್ರೆ, ಮದುವೆ ಮಾಡ್ಕೋಬೇಕಾದ್ರೆ ಅಥವಾ ಪ್ರೀತಿ ಮಾಡ್ಬೇಕಾದ್ರೆ ಅದು ಮುಚ್ಚಿಟ್ಟಿತ್ತು, ಅಂದರೆ ಯಾರೂ ಹೇಳಲೂ ಇಲ್ಲ ನನಗೆ.
ಹ್ಮ್ ಹ್ಮ್ ಹ್ಮ್
ಕುಡಿತದ ಚಟ ಬಹಳ ಇತ್ತು. ಕೊನೆಯವರೆಗೂ ಸಹಿತ ಕುಡಿತವನ್ನು ಬಿಟ್ಟಿರೋಕ್ಕಾಗ್ತಿರ್ಲಿಲ್ಲ ಅವರಿಗೆ. ಕೊನೆಗೆ ನಾನು ಇಷ್ಟೇ ಹೇಳಿದೆ, ನೋಡಪ್ಪ ನೀನು ಕುಡಿದು ಕುಡಿದು ಅಲ್ಲಿ ಇಲ್ಲಿ ಬೀಳೋದು ಬೇಡ, ನಿನ್ನ ಮನೆಯ ನಾಲ್ಕು ಗೋಡೆ ಮಧ್ಯೆ ಮೂರೂ ಹೊತ್ತು ಕುಡಿಯಿದೆ, ನಿನ್ನ ಆರೋಗ್ಯ ಹಾಳು ಮಾಡ್ಕೊಳ್ದೆ, ಇತಿಮಿತಿಯಲ್ಲಿ ನೀನೇನಾದರೂ, ಯಾಕಂದರೆ ಅಡಿಕ್ಷನ್ ಬಿಟ್ಟು ಬರೋಕ್ಕಾಗ್ತಿರ್ಲಿಲ್ಲ ಆತನಿಗೆ.
ಹಾಂ ಹಾಂ
ಹೇಳಿದೆ, ಆತ ಅದಕ್ಕೆ ಗೌರವ ಅದು ಆತ ಆತ ಅದಕ್ಕೆ ಗೌರವ ಕೊಟ್ಟಿದ್ದರು.
ನಿಮಗೂ ಅವ್ರಿಗೂ ವಯಸ್ಸಿನ
ನನ್ನ ಹೆಂಡತಿ ಮರ್ಯಾದೆ ಹೋಗ್ಬಿಡುತ್ತೆ, ಬೇಡ ನನ್ನ ಮೇಲೆ ಹಂಗೆ ಮಾಡಬಾರ್ದು, ಆ ಆ ಥರದ್ದೆಲ್ಲ ಪಾಪ ಇತ್ತು ಆ ಮನುಷ್ಯನಿಗೆ.
ಹೌದು.
ಈಗ ಅದೇ ಆ ಕುಡಿದು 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 ಏನಾಯಿತು, ಬ್ರೈನ್ನಲ್ಲಿ ಆ ಸೆಲ್ಸ್ಗಳೆಲ್ಲನೂ ಸ್ವಲ್ಪ ಡ್ಯಾಮೇಜ್ ಆಗಿ ನೆನಪಿನ ಶಕ್ತಿ ಹೋಯಿತು.
ಹ್ಮ್ ಹ್ಮ್
ನಾನೇನಿಲ್ಲ, ನನ್ನ ಗಂಗಾ ಅಂತ ಎರಡನೇ ಹೆಂಡ್ತಿದ್ದಾರೆ, ಮತ್ತು ನಮ್ಮ ಅರ್ಜುನ ತೀರ್ಕೊಂಬಿಟ್ಟ ದೊಡ್ಡ ಮಗ, ನಮ್ಮ ದೇವರಾಜ ಇದ್ದಾನೆ, ಅವನು ಮತ್ತು ಅವ್ರ ತಾಯಿ ಇದ್ದರು, ದೇಖ್ಭಾಲ್ ಮಾಡಿದ್ರು. ನಾವು ಕೂಡ ನಮಗೆ ಎಷ್ಟು ಸಾಧ್ಯ ಅದೋ ಅಷ್ಟು ನಾವು.
ಇಷ್ಟೆಲ್ಲ ಕಳ್ಕೊಂಡ್ಮೇಲೆ ಈ ಸ್ವೀಕಾರ ಹೆಂಗೆ ಬಂತು ನಿಮಗೆ?
ಅಮ್ಮ ತಗೋಬೇಕಮ್ಮ, we should, ಏನು ಮಾಡೋಕ್ಕಾಗಲ್ಲ, ಎಲ್ಲವೂ ಎಲ್ಲರೂ ಹೋಗೋಕೆ ಬಂದಿದ್ದೀವಿ.
ಈಗಿನ ಸಿಚುವೇಶನ್ ಹೆಂಗಂದ್ರೆ ಅಮ್ಮ, ತನ್ನ ಗಂಡನಿಗೆ ಅಥವಾ ತನ್ನ ಬಾಯ್ ಫ್ರೆಂಡಿಗೆ ಯಾರಾದರೂ ಹುಡುಗಿ ಮೆಸೇಜ್ ಮಾಡಿದ್ರೆ ಹುಡುಕೊಂಡು ಹೋಗಿ ಹೊಡಿಯೋ ಸಿಚುವೇಶನ್. ಬಟ್ ಇಷ್ಟು ದೊಡ್ಡ ಸ್ವೀಕಾರ ಎಲ್ಲಿಂದ?
ಅಲ್ಲ, ನಾನು ನಾನು ಅದನ್ನು ಗಂಡ ಅನ್ನೋ ಒಂದು ಎರಡು ಪದ ನನ್ನ ಜೀವನದ ನಾನು ಮರ್ತೇ ಬಿಟ್ಟಿದ್ದೀನಿ. ಅವರು ನನ್ನನ್ನು ಪ್ರೀತಿಸಿದ ಒಂದು ಜೀವ, ನಾನು ಅವರನ್ನು ಪ್ರೀತಿಸಿದ ಒಂದು ಜೀವ. ಆ ಜೀವಗಳು ಪರಸ್ಪರ ಗೌರವಯುತವಾಗಿದ್ವಿ ಅಷ್ಟೇ. ದೇಹಗಳು ದೂರ ಆದವು, ದೇಹಗಳು ದೂರ ಆದವು ಅಷ್ಟೇ.
ಹ್ಮ್
ಆದರೆ ಪರಸ್ಪರ ಕಾಳಜಿಯಿಂದ ಒಬ್ಬರನ್ನೊಬ್ಬರನ್ನು ಹಿತವನ್ನು ಬಯಸೋದು ಯಾವತ್ತೂ ಕಡಿಮೆ ಆಗಲಿಲ್ಲ. ಅದು ಬಹಳ ಮುಖ್ಯವಾದ್ದು ಅಂತ ನಾನು ನಿಮ್ಗೆ ಹೇಳ್ತಾ ಇರೋದು. ದೈಹಿಕವಾಗಿ ಅವ್ರ ಜೊತೆಯಲ್ಲಿದ್ದಾಗ ನನಗೆ ತುಂಬ ನೋವಾಗಿದೆ. ಸೊ ಆ ಚಿಕ್ಕ ಮಗುವಿನಲ್ಲಿ ಆದಂತಹ ಮಾನಸಿಕ ಮತ್ತು ದೈಹಿಕ ಹೊಡೆಯೋದು ಬಡಿಯೋದು ಅಂತಲ್ಲ, ಇನ್ನು ಬೇರೆ ಬೇರೆ ಅರ್ಥದಲ್ಲಿ. ಸೊ ಹಾಗಾಗಿ ಆ ಆ ಶಾಕ್ ಏನಿದೆಯಲ್ಲ, ಆಗಿನ ಶಾಕ್ ಏನಿದೆಯಲ್ಲ, ನನಗೆ ಬೇಡಪ್ಪ, ಈ ಬೇಡಪ್ಪ ಅಂತ ಅನಿಸಿದ್ದು ಹೌದು.
ಹ್ಮ್
ಆಗ ಹದಿನೆಂಟು ಹತ್ತೊಂಬತ್ತನೇ ವಯಸ್ಸಲ್ಲಿ ಬೇಡ ಅಂತ ಅನಿಸಿದ್ದು ಹೌದು, ಒಂದು ಟೂ ತ್ರೀ ಇಯರ್ಸಲ್ಲೇ. ಸೊ ಹಾಗಾಗಿ ಆ ಗಂಡ ಅಂತ ಮತ್ತೆ ನಾನು ಯಾರನ್ನಾದರೂ ಸ್ವೀಕರಿಸಿದ್ರೆ ನನ್ನ ಎರಡನೆಯ ಗಂಡನಾಗಿ ನಾನು ಸ್ವೀಕಾರ ಮಾಡಿದ್ದು ಯಾವುದಾದ್ರೂ ಇದ್ದರೆ ಅದು ನನ್ನ ವೃತ್ತಿ.
ಹ್ಮ್
ನನಗೆ ವೃತ್ತಿ ಪ್ರೀತಿಯನ್ನು ತಂದುಕೊಟ್ಟಿದೆ, ವಿಶಾಲವಾದ ಪ್ರೀತಿಯನ್ನು ಗಳ ಗಳಿಸ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿದೆ. ನನ್ನ ಹೊಟ್ಟೆ ಬಟ್ಟೆ, ಮಕ್ಕಳ ಹೊಟ್ಟೆ ಬಟ್ಟೆ, ವಿದ್ಯಾಭ್ಯಾಸಕ್ಕೆ ಒಬ್ಬ ಗಂಡನಾಗಿ ನನಗೆ ಸಪೋರ್ಟ್ ಮಾಡಿದೆ, ಸಾಮಾಜಿಕ ಗೌರವವನ್ನು ತಂದುಕೊಟ್ಟಿದೆ. ಹತ್ತಾರು ಜನ ನನ್ನನ್ನು ಒಪ್ಕೊಳ್ಳುವಂಥ ಸ್ಥಿತಿಗೆ ನನ್ನ ವ್ಯಕ್ತಿತ್ವವನ್ನು ರೂಪಿಸಿಕೊಟ್ಟಿದೆ. ಸೊ ಹಾಗಾಗಿ ಈ ಇದು ನನಗೆ ಬಹಳ ಮುಖ್ಯವಾದಂಥದ್ದಾಯಿತು. So I am living with my profession ಅನ್ನೋ ಗಂಡ.
ಮುತ್ತಿನಂತ ಮಾತು ಹೇಳಿದ್ರಿ ಅಮ್ಮ, ಮುತ್ತಿನಂತ ಮಾತು ಹೇಳಿದ್ರಿ.
Thank you, thank you.
ನಾನು ಪೊಲಿಟಿಕ್ಸ್ ಬಗ್ಗೆ ಒಂದೆರಡು ಪ್ರಶ್ನೆ ಕೇಳಬೇಕು ನಿಮಗೆ. ಸದ್ಯದ ಪರಿಸ್ಥಿತಿಯಲ್ಲಿ ಹೆಣ್ಣು ಮಕ್ಕಳಿಗೆ ರಾಜಕೀಯ ಕಷ್ಟನಾ ಸುಲಭನಾ?
ನಾವು ಅದನ್ನು ಹೇಗೆ ನಿರ್ವಹಿಸ್ತೀವಿ, ನಾವು ಹೇಗೆ ನಿಭಾಯಿಸ್ತೀವಿ, ಅದು ನಮ್ಮ ಮೇಲೆ ಡಿಪೆಂಡ್ ಆಗಿರ್ತದೆ.
ಹ್ಮ್
ಅರ್ಥ ಆಯ್ತಲ್ಲ? ಎಲ್ಲ ಕಡೆಯೂ ಎಲ್ಲರೂ ದುಷ್ಟರು ಇರ್ತಾರೆ, ಎಲ್ಲ ಕಡೆ ಒಳ್ಳೆಯವರು ಇರ್ತಾರೆ. ದುಷ್ಟರ ಸಂಘ ಅಭಿಮಾನ ಭಂಗ.
ಹೌದು.
ಯಾಕೆ ನೀವು ಅದನ್ನೇ ಬಯಸ್ ಆ ರೂಟಲ್ಲಿ ಹೋಗ್ತೀರಿ? ನೀವು ಚೆನ್ನಾಗಿ ಓದಿ, ಮಾತಾಡಿ, ಪ್ರಶ್ನೆಗಳನ್ನು ಮಾಡಿ, ವಿಷಯಗಳನ್ನು ತಿಳ್ಕೊಳ್ಳಿ, ವಿಷಯ ಸಂಗ್ರಹಣೆ ಮಾಡಿ, ಸಮಾಜಮುಖಿಯಾಗಿ ಮಾತುಗಳನ್ನು ಆಡ್ತಾ ಹೋಗಿ, ಪಕ್ಷದ ಸಿದ್ಧಾಂತಗಳನ್ನು ಅರ್ಥ ಮಾಡ್ಕೊಳ್ಳಿ, ಪಕ್ಷದ ಸಿದ್ಧಾಂತದ ಬಗ್ಗೆ ಮಾತಾಡ್ತಾ ಹೋಗಿ, ಗಟ್ಟಿಯಾಗಿರಿ, ನೀವು ಬೇಕಾಗ್ತೀರಿ ಪಕ್ಷಕ್ಕೆ.
ಹ್ಮ್ ಹ್ಮ್
ನಾನು ಹೇಳ್ದ ಅರ್ಥ ಆಯ್ತಲ್ಲ? ಅಲ್ಲಿ ನಿಮ್ಮ ಕಾನ್ಸಂಟ್ರೇಷನ್ ಇರಲಿ. ಯಾವುದೂ ಕಷ್ಟ ಅಲ್ಲ, ನಿಮ್ಮ ಬೆಳವಣಿಗೆಗೆ ಪೂರಕವಾದಂಥದ್ದು ಇದೆಲ್ಲ, ಇದನ್ನು ಮಾಡಿ.
ಒಳ್ಳೇದೇ, ಎಲ್ಲ ಫೀಲ್ಡು ಒಳ್ಳೇದೇ ಅಮ್ಮ. ಎಲ್ಲ ಫೀಲ್ಡಲ್ಲೂ ಒಳ್ಳೇದಿದೆ, ಎಲ್ಲ ಫೀಲ್ಡಲ್ಲೂ ಕೆಟ್ಟದ್ದು ಇದೆ.
ಕೆಟ್ಟದಿದೆ, ಹೌದು.
ಅದನ್ನು ನಿಗ್ರಹಿಸುವ ಶಕ್ತಿಯನ್ನು ನಾವು ಬೆಳೆಸ್ಕೋಬೇಕು.
ಹ್ಮ್
ಯಾರಾದರೂ ಕೆಟ್ಟದಾಗ ಮಾತಾಡ್ತಿದ್ರೆ ಒಂದು ಲುಕ್ ಕೊಟ್ಟರೆ ಸಾಕು, ಸುಮ್ಮನಾಗಬೇಕು. ಏಯ್ ಏನಯ್ಯ ನಿಂದು ಅಂದರೆ ಸುಮ್ಮನಾಗಬೇಕು. ಆ ಗಡಸುತನವೂ ಬೇಕು ಹೆಣ್ಣಿಗೆ, ಆದರೆ ಜಗಳಗಂಟಿತನ ಅಲ್ಲ, ವಾಚಾಳಿತನ ಅಲ್ಲ, ನ್ಯಾಯಯುತವಾದಂಥ ಮಾತುಗಳು, ಅವಾಚ್ಯ ಶಬ್ದಗಳಲ್ಲ.
ಹ್ಮ್ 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 ಹ್ಮ್
ನಾನು ನಾನು ಚಿಕ್ಕವಳಿದ್ದಾಗ ತುಂಬ ಅವಾಚ್ಯ ಶಬ್ದಗಳನ್ನು ಮಾತಾಡ್ತಿದ್ದೆ, ಯಾಕಂದರೆ ನನ್ನನ್ನು ನಾನು ಉಳಿಸ್ಕೊಳ್ಳೋಕ್ಕೆ ಅಸ್ತ್ರವಾಗಿತ್ತದು.
ಹ್ಮ್
ಹಾಗಾಗೇ ನನ್ನನ್ನು ಸರಿಯಿಲ್ಲ ಅವಳು, ಸರಿಯಿಲ್ಲ ಅವಳು, ಅಯ್ಯ ಅವಳು ಅವಳು ಒಂಥರ ಥೂ ಅದು ಕೆಟ್ಟ ಕೆಟ್ಟ ಮಾತು ಅನ್ನೋರು ಅಂದ್ರಂತಾರೆ. ಬಟ್ ನಿಮ್ಮನ್ನು ನೀವು ಉಳಿಸ್ಕೋಬೇಕಾ, ಗಟ್ಟಿಯಾಗಿರಿ, ಹೇಳಿ ಯಾಕಪ್ಪ ಏನು ಕೇಳಿ, ತೊಂದರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಎಲ್ಲಿ ಹೇಗೆ ನಡ್ಕೋಬೇಕು ನಡ್ಕೊಳ್ಳಿ. ಹಿರಿಯರಲ್ಲಿ ಹೇಗೆ ನಡ್ಕೋಬೇಕು, ಕಿರಿಯರಲ್ಲಿ ಹೇಗೆ ನಡ್ಕೋಬೇಕು, ದುಷ್ಟರ ಜೊತೆ ಹೇಗಿರಬೇಕು, ಪ್ರೀತಿಯಿಂದ ಕಾಣೋರ ಜೊತೆ ಹೇಗಿರಬೇಕು, ಇನ್ನು ನಮ್ಮನ್ನು ಇವರು ಟ್ರ್ಯಾಪ್ ಮಾಡ್ತಾ ಇದ್ದಾರಾ, ನಾವು ಟ್ರ್ಯಾಪ್ ಆಗ್ತಿದ್ದೀವ ಅನ್ನೋ ಎಚ್ಚರ ಇಟ್ಕೊಂಡು ಮುಂದೆ ಹೋಗಿ.
ನನ್ನ ಪ್ರಶ್ನೆ ಅಲ್ಲೇ ಆಗಿತ್ತು.
ಎಚ್ಚರ,
ಟೆಕ್ನಾಲಜಿ ಬೆಳ್ದಂಗೆ
ಜಾಗೃತಿ, ಎಚ್ಚರಿಕೆ ಅದಿದ್ದರೆ ಮುಂದೆ ಹೋಗ್ತಾ ಇರ್ಬೋದು.
ಹ್ಮ್
ಹಿಂಗೆ ಅಷ್ಟೇ.
ಅಷ್ಟೇ ಅಲ್ಲ, ಇಪ್ಪತ್ತೊಂದರ ವಯಸ್ಸಲ್ಲಿ ಎಪ್ಪತ್ತೈದರ ಪಾತ್ರ ಅಮ್ಮ ಅದು.
ಏನಮ್ಮ ಅಂತ ಮಾತಾಡಬೇಡಿ. ಏನಮ್ಮ ಏನಮ್ಮ, ಈ ಇವೆಲ್ಲ ವ್ಯತ್ಯಾಸ ಇದೆ ಕಣ್ರೆ, ಕಲ್ತ್ಕೊಂಡ್ರೆ ಅಂತ
ಮಿನಿಸ್ಟರ್ ಆಗದೆ ಯಾವಾಗ ಮತ್ತೆ ನೀವು ಜನ ಕಾಯ್ತಿದ್ದಾರೆ ಅಲ್ಲಿ.
ನಂಗೆ ಗೊತ್ತಿಲ್ಲ. ಹಾ ಪುಟ್ಟಕ್ಕ
ಇಲ್ಲಿದೆ ಮುದ್ದು ಪುಟ್ಟಕ್ಕ. ಅಮ್ಮ ರಾಜು ತಾಳಿಕೋಟಿ ಸರ್ ಮೊನ್ನೆ ಮೊನ್ನೆ ತಾನೆ ನಮ್ಮನ್ನೆಲ್ಲ ಬಿಟ್ಟು ಹೋದ್ರು
ನೋವಿದೆ, ಆತ ನೋವಿನಲ್ಲೂ ಕೂಡ ನಗ್ನಗ್ತಾ ಮಾತಾಡ್ತಾನೆ.
ಅಲ್ವಾ?
ಬಹುಶಃ ನನ್ನ ತಾಯಿ ತಂದೆಯ ಪ್ರೀತಿ ಹಡ್ದವ್ರದ್ದು ಕಾಣಲಿಲ್ವಲ್ಲ ನಾನು, ಅದನ್ನ ಇವನೇ ನನಗೆ ಕೊಡ್ತಾ ಇದ್ದಾನ ಅಂತ ಅನಿಸ್ಬಿಡುತ್ತು ಒಂದೊಂದ್ಸಲ.
ನಿನ್ನದು ಅಂತ ಕಥೆ ಇತ್ತೋ ಅಥವಾ ನಿನ್ನ ಕಥೆಯನ್ನ ನನ್ನಲ್ಲೇ ಕಂಡುಕೊಂಡ್ಯೋ? ಅಮ್ಮ, ನಿನಗೆ thanks ಹೇಳಿದ್ರೆ ಸಾಲತ್ತಾ? ಎಲ್ಲ ಮುಗಿಸಿ ಕೊನೆಗೆ ಎಲ್ಲಿಗೆ ಹೋಗ್ಬೇಕು ಅಂತ ನಾನು ಯಾರಾದರೂ ಕೇಳಿದ್ರೆ ನಿನ್ನ ಗರ್ಭದಲ್ಲಿ ಅವತ್ತು ಕೂತ್ಬಿಡ್ತೀನಿ ಅಮ್ಮ.